ಪ್ರೇಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplus TV. ಸಾಹಿತ್ಯ ಅಕಾಡೆಮಿ, ಪುಸ್ತಕ ಪ್ರಾಧಿಕಾರ ಹಾಗೂ ಗ್ರಂಥಾಲಯಗಳಲ್ಲಿ ಪುಸ್ತಕ ಆಯ್ಕೆ ಮಾಡುವ ಸಮಿತಿಯ ಅಧ್ಯಕ್ಷ ಸ್ಥಾನ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಸ್ಥಾನ ಮತ್ತು ಸರ್ಕಾರ ಕೊಡಮಾಡುವ ಕನಕಶ್ರೀ ಪ್ರಶಸ್ತಿ ಹಾಗೂ ಕನ್ನಡ ವಿಶ್ವವಿದ್ಯಾಲಯ ನೀಡುವ ನಾಡೋಜ ಗೌರವ ಪಡೆಯುವ ವಿಪುಲ ಸಾಮರ್ಥ್ಯ ಹೊಂದಿದ್ದರೂ ಅವುಗಳನ್ನು ಪಡೆದುಕೊಳ್ಳುವುದರಲ್ಲಿ ಇಂಥ ಅನೇಕ ಅವಕಾಶಗಳಿಂದಲೂ ಪ್ರೊಫೆಸರ್ ವಸಂತ ಕುಷ್ಟಗಿ ಎಲ್ಲ ಕಾಲದಲ್ಲೂ ವಂಚಿತರಾದ ಹಿರಿಯ ಸಾಹಿತಿಗಳು. ರಾಜಕೀಯದವರಿಂದ ಇವರಿಗೆ ಆ ಭಾಗದಲ್ಲಿ ಪೋಷಣೆ ಸಿಗದಿರುವುದು ಇದಕ್ಕೆ ಪ್ರಮುಖ ಕಾರಣ ಎಂದೇ ಮೇಲ್ನೋಟಕ್ಕೆ ಕಾಣುತ್ತದೆ. ಆದರೆ ಪ್ರಬುದ್ಧ ಕನ್ನಡಿಗರು ವಸಂತ ಕುಷ್ಟಗಿ ಅವರಂತಹ ವಿಶೇಷ ಚೇತನರನ್ನು ಕಡೆಗಣಿಸಿರುವುದು ಅವರ ಅಭಿಮಾನಿ ವಿದ್ಯಾರ್ಥಿ ಸಮೂಹದಲ್ಲಿ ಬೇಸರ ಮಡುಗಟ್ಟುವಂತೆ ಮಾಡಿದೆ. ಕಲಬುರಗಿಯಲ್ಲಿ ನಡೆದ 85ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಸ್ಥಾನ ವಸಂತ ಕುಷ್ಟಗಿ ಅವರಿಗೆ ಬಂದೇ ಬಿಟ್ಟಿತು ಎಂಬ ಆ ಭಾಗದ ಜನರ ಆಶಯ ಹುಸಿಯಾಗಿತ್ತು. ಈಗ ಮಹೇಶ್ ಜೋಶಿಯವರ ಅಧ್ಯಕ್ಷತೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರೊಫೆಸರ್ ವಸಂತ ಕುಷ್ಟಗಿ ಅವರನ್ನು ಮಂಡ್ಯದಲ್ಲಿ ನಡೆಯುತ್ತಿರುವ 87ನೆಯ ಸಮ್ಮೇಳನದ ಹೊತ್ತಿಗೆ ಸ್ಮರಿಸಿಕೊಂಡಿದೆ. ಗುರು ಚನ್ನಬಸಪ್ಪ ಅವರ ಸರ್ವಾಧ್ಯಕ್ಷತೆಯಲ್ಲಿ ನಡೆಯುತ್ತಿರುವ ಸಮ್ಮೇಳನದ ಪ್ರಧಾನ ವೇದಿಕೆಯಲ್ಲಿ ಬಿಡುಗಡೆಯಾಗುತ್ತಿರುವ 87 ಕೃತಿಗಳ ಪಟ್ಟಿಯಲ್ಲಿ ವಸಂತ ಕುಷ್ಟಗಿ ಅವರ ಮೋಹನ ವಿಠಲರ ಬದುಕು ಬರಹ ಪುಸ್ತಕವೂ ಸೇರಿಕೊಂಡಿದೆ. ಇದರಿಂದಾಗಿ ಅವರ ವಿದ್ಯಾರ್ಥಿಗಳು ಹಾಗೂ ಅಭಿಮಾನಿಗಳಲ್ಲಿ ಒಂದಿಷ್ಟು ಸಮಾಧಾನದ ಹೊಸ ಚಿಗುರು ಅರಳಿಸಿದೆ. ಕನ್ನಡ ಸಾಹಿತ್ಯ ಪರಿಷತ್ತು 87ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಾಂಕೇತಿಕವಾಗಿ 87 ಕೃತಿಗಳನ್ನು ಬಿಡುಗಡೆ ಮಾಡುತ್ತಿರುವುದು ಸಮ್ಮೇಳನದ ಆಕರ್ಷಣೆಯ ಅಂಕಣವಾಗಿದೆ. ಇನ್ನೊಂದಿಷ್ಟು ಮನಸ್ಸು ಬಿಚ್ಚಿ ಯೋಚಿಸಿದ್ದರೆ ಬಿಡುಗಡೆಯಾಗುತ್ತಿರುವ 87 ಕೃತಿಗಳ ಲೇಖಕರು ಹಾಗೂ ಬರಹಗಾರರ ಪರಿವಾರದವರನ್ನು ಗುರುತಿಸಿ ವಿಶೇಷ ಆಹ್ವಾನ ನೀಡಿ ಬಿಡುಗಡೆ ಸಮಾರಂಭದಲ್ಲಿ ಅವರು ಕೂಡ ಭಾಗವಹಿಸುವಂತೆ ಮಾಡಿದ್ದಿದ್ದರೆ ಬಿಡುಗಡೆಯಾಗುವ ಲೇಖಕರಿಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಇನ್ನಷ್ಟು ಗೌರವ ಮುಟ್ಟುತ್ತಿತ್ತು ಅಂತ ವಸಂತ ಕುಷ್ಟಗಿ ಅವರ ವಿದ್ಯಾರ್ಥಿ ಹಾಗೂ ಸರ್ಕಾರಿ ಶಾಲೆಯ ಶಿಕ್ಷಕ ಡಾಕ್ಟರ್ ರಾಜೇಂದ್ರ ಝಳಕಿ ಅಭಿಪ್ರಾಯಪಡುತ್ತಾರೆ. ಡಾಕ್ಟರ್ ಮಹೇಶ್ ಜೋಶಿಯವರ ಸಾರಥ್ಯದಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ತು ಕುಷ್ಟಗಿಯವರನ್ನು ನೆನಪಿಸಿಕೊಂಡಿರುವುದು ತಮಗೆ ಸಂತಸ ತಂದಿದೆ ಎಂದು ರಾಜೇಂದ್ರ ಝಳಕಿ vishwaplus TV ಜೊತೆಗೆ ತಮ್ಮ ಮನದ ಮಾತು ಹಂಚಿಕೊಂಡಿದ್ದಾರೆ. ಇವತ್ತು ವಿಶೇಷವಾಗಿ ಮಂಡ್ಯದಲ್ಲಿ ನಡೆಯುತ್ತಿರುವ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವ ಗೋರು ಚನ್ನಬಸಪ್ಪ ಅವರು ವಸಂತ ಕುಷ್ಟಗಿ ಅವರನ್ನು ಹತ್ತಿರದಿಂದ ಬಲ್ಲವರು. ಅವರ ಮುಖಂಡತ್ವದಲ್ಲಿ ಲೋಕಾರ್ಪಣೆಯಾಗುತ್ತಿರುವ 87 ಕೃತಿಗಳಲ್ಲಿ ವಸಂತ ಕುಷ್ಟಗಿಯವರ ಜ್ಞಾನದ ಹೊತ್ತಿಗೆಯಾಗಿರುವ ಮೋಹನ ವಿಠಲರ ಬದುಕು ಬರಹ ಪುಸ್ತಕ ಕೂಡ ಒಂದಾಗಿರುವುದು ಕುಷ್ಟಗಿಯವರ ವಿದ್ಯಾರ್ಥಿ ವೃಂದದಲ್ಲಿ ಹೆಮ್ಮೆ ಉಂಟು ಮಾಡಿದೆ ಎಂದು ಕೂಡ ಈ ರಾಜೇಂದ್ರ ಝಳಕಿ ಹೇಳಿಕೊಳ್ಳುತ್ತಾರೆ.
ಪ್ರೊಫೆಸರ್ ವಸಂತ ಕುಷ್ಟಗಿ ಹಾಗೂ ಶ. ಶೆಟ್ಟರ್ ಅವರಂತಹ ನುಡಿ ಸೇವಕರ ಸ್ಮರಣೆ ಮುಂದಿನ ತಲೆಮಾರಿನಲ್ಲಿ ಉಳಿಯಬೇಕಾದರೆ ಅಂಥವರ ಜನ್ಮದಿನಗಳಲ್ಲಿ ರಾಜ್ಯಮಟ್ಟದ ಉಪನ್ಯಾಸ, ಚಿಂತನ ಮಂಥನ ಕಾರ್ಯಕ್ರಮಗಳನ್ನು ಸಾಹಿತ್ಯ ಪರಿಷತ್ತು ಸ್ವಪ್ರೇರಣೆಯಿಂದ ರೂಪಿಸಿ ನಡೆಸಿಕೊಡುವ ಅವಕಾಶದ ವ್ಯವಸ್ಥೆ ರೂಪಿಸಬೇಕಾಗಿದೆ. ಆಗ ಇಂಥವರ ಕನ್ನಡ ಸೇವೆ ಜಗದ ಮುಂದೆ ಜೀವಂತವಾಗಿರಲು ಸಾಧ್ಯ ಎಂದು ಝಳಕಿ ಅಭಿಪ್ರಾಯಪಡುತ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಅವಕಾಶ ಗಿಟ್ಟಿಸಿಕೊಳ್ಳಲು ರಾಜಕೀಯ ಬಹುದೊಡ್ಡ ಅಸ್ತ್ರವಾಗಿ ಝಳಪಿಸುತ್ತಿದೆ. ಹಾಗಾಗಿ ರಾಜಕಾರಣ ಮಾಡುವವರಿಗೆ ಹಾಗೂ ವಸೀಲಿ ಇರುವವರಿಗೆ ಸಮ್ಮೇಳನಗಳ ಸರ್ವಾಧ್ಯಕ್ಷರ ಸ್ಥಾನ ಒಲಿದು ಬರುತ್ತಿದೆ ಎಂಬುದು ಮೇಲ್ನೋಟಕ್ಕೆ ಗೊತ್ತಾಗುತ್ತಿದೆ. ಯೋಗ್ಯತೆ ಇದ್ದರೂ ಅವಕಾಶ ದೊರಕದ ವಸಂತ ಕುಷ್ಟಗಿ ಅವರು ಉದಾಹರಣೆಯಾಗಿ ಕನ್ನಡ ಸಾರಸ್ವತ ಲೋಕದಲ್ಲಿ ನಿಲ್ಲುತ್ತಾರೆ. ವಿಕಲಚೇತನರಾದರೂ ಎಂದೂ ತಾನು ವಿಕಲಾಂಗ ಎಂದು ನೆನಪಿಸಿಕೊಳ್ಳದ ವಸಂತ ಕುಷ್ಟಗಿ ನಾವು ನೀವು ಎಲ್ಲರಂತೆ ಸಾಮಾನ್ಯರಾಗಿ ತಮ್ಮ ಬದುಕನ್ನು ಕಟ್ಟಿಕೊಂಡು ವಿಕಲಚೇತನರ ಧೈರ್ಯಕ್ಕೆ ಊರುಗೋಲಾಗಿ ನಿಂತವರು. ಇವರಿಗೆ ಅವಕಾಶಗಳು ಹೇಗೆ ಕೈತಪ್ಪಿ ಹೋದವು ಎಂಬುದನ್ನು ಒಂದೆರಡು ಉದಾಹರಣೆಗಳಲ್ಲಿ ನಾವಿಲ್ಲಿ ನೋಡಬಹುದಾಗಿದೆ. ಅಂದು ಧರಮ್ ಸಿಂಗ್ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದ ಕಾಲಖಂಡ. ಸಹಜವಾಗಿ ಆಗ ರಾಜ್ಯದಲ್ಲಿ ಕನ್ನಡ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರನ್ನು ಗುರುತಿಸಿ ನೇಮಿಸುವ ಸಂದರ್ಭ ಬಂದಿತ್ತು. ಆಗ ವಸಂತ ಕುಷ್ಟಗಿ ಅವರ ಹೆಸರು ಕನ್ನಡ ಸಾಹಿತ್ಯ ಅಕಾಡೆಮಿಗೆ ಅಧ್ಯಕ್ಷರಾಗಿ ನೇಮಕ ಮಾಡುವ ಎಲ್ಲ ಪ್ರಕ್ರಿಯೆ ಪೂರ್ಣಗೊಂಡಿತ್ತು. ಆದರೆ ಕಡೆಗಳಿಗೆಯಲ್ಲಿ ಗೀತಾ ನಾಗಭೂಷಣ ಅವರು ನೇಮಕಗೊಂಡರು. ವಸಂತ ಕುಷ್ಟಗಿ ಅವರಿಗೆ ಇಲ್ಲಿ ನಿರ್ಲಕ್ಷಿಸಲಾಯಿತು. ನಾಡೋಜ ಪ್ರಶಸ್ತಿ ಇವರಿಗೆ ಸಿಗಲೇ ಇಲ್ಲ. ಹರಿದಾಸ ಸಾಹಿತ್ಯದ ಹಿರಿಯ ಸಂಶೋಧಕರಾಗಿದ್ದರೂ ಕನಕ ಪ್ರಶಸ್ತಿ ಇವರಿಗೆ ಸಿಗಬೇಕಾದ ಸಂದರ್ಭ ಇವರ ಶಿಷ್ಯರಾದ ಸ್ವಾಮಿರಾವ್ ಕುಲಕರ್ಣಿ ಅವರ ಹೆಸರು ಮುಂದೆ ಬಂದು ಅಲ್ಲಿಯೂ ವಸಂತ ಕುಷ್ಟಗಿ ಅವರಿಗೆ ವಂಚನೆ ಆಯಿತು. 4 ವರ್ಷಕ್ಕೆ ಮೊದಲು ಕಲಬುರಗಿಯಲ್ಲಿ ನಡೆದ 85ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸರ್ವಾಧ್ಯಕ್ಷರಾಗ್ತಾರೆ ಎಂದು ಕಲ್ಯಾಣ ಕರ್ನಾಟಕದ ಜನರೆಲ್ಲ ಹೆಮ್ಮೆಯಿಂದ ಬೀಗುತ್ತಿರುವಾಗ ಕಡೆ ಘಳಿಗೆಯಲ್ಲಿ ಎಚ್.ಎಸ್. ವೆಂಕಟೇಶ ಮೂರ್ತಿ ಸಮ್ಮೇಳನದ ಅಧ್ಯಕ್ಷರಾಗಿ ಕಲಬುರಗಿಗೆ ಬಂದರು. ಇಲ್ಲಿಯೂ ವಸಂತ ಕುಷ್ಟಗಿ ಅವರ ಕನ್ನಡದ ಸೇವೆಯನ್ನು ಗೌರವಿಸಲಿಲ್ಲ. ಇದು ಒಬ್ಬ ಪ್ರಾಮಾಣಿಕ ವ್ಯಕ್ತಿಯ ಸೇವೆಯನ್ನು ಪ್ರಬುದ್ಧ ಕರ್ನಾಟಕ ಕಡೆಗಣಿಸಿದ ಪರಿ. ಇವತ್ತು ವಸಂತ ಕುಷ್ಟಗಿಯವರು ಭೌತಿಕ ಜೀವನ ಮುಗಿಸಿದ್ದಾರೆ. ಜೀವನದ ಕಡೆಯ ಕಾಲಘಟ್ಟದಲ್ಲಿ ಅವರು ಯಾವುದನ್ನೂ ಮನಸ್ಸಿಗೆ ಹಾಕಿಕೊಳ್ಳದೆ ತಮ್ಮ ಜೀವನದಲ್ಲಿ ಬಂದ ಅವಕಾಶಗಳನ್ನು ಸಮರ್ಥವಾಗಿ ನಿರ್ವಹಿಸಿ ಯಾರನ್ನೂ ದೂರದೆ ಸಂತೃಪ್ತಿಯ ಜೀವನ ಮುಗಿಸಿದ್ದಾರೆ. ವಸಂತ ಕುಷ್ಟಗಿಯವರು ಜೀವಂತವಾಗಿದ್ದಾಗ ಅವಕಾಶ ಸಿಕ್ಕಾಗಲೆಲ್ಲ ಅನೇಕ ಬಾರಿ ಸಾಹಿತ್ಯ ಪರಿಷತ್ತಿನ ಗಮನಕ್ಕೆ ತಂದಿದ್ದ ಒಂದು ಮಾತು ನಾವಿಲ್ಲಿ ನೆನಪಿಸಿಕೊಳ್ಳಬೇಕಾಗುತ್ತದೆ. ಕನ್ನಡ ಸೇವೆಯಲ್ಲಿ ತಮ್ಮ ಜೀವನವನ್ನೇ ಸವಿಸಿರುವ ಹಿರಿಯರನ್ನು ಗುರುತಿಸಿ ಅವರ ವಯಸ್ಸಿಗೆ ಅನುಗುಣವಾಗಿ ಸಮ್ಮೇಳನಗಳ ಅಧ್ಯಕ್ಷರ ಗೌರವ ನೀಡಿದರೆ ಅದು ನಾಡದೇವಿಗೆ ಸಂದ ಪೂಜೆಯಾಗುತ್ತದೆ. ಆಕೆಯ ನುಡಿರಥ ಎಳೆದ ಮಕ್ಕಳಿಗೆ ಮಾನ್ಯತೆ ಸಿಕ್ಕಂತಾಗುತ್ತದೆ. 75ರಿಂದ 85 ವರ್ಷದ ವಯೋಮಾನದ ಜೀವಂತ ಇರುವ ಸಾಹಿತ್ಯ ಋಷಿಗಳನ್ನು ಸರ್ವಾಧ್ಯಕ್ಷರ ಸ್ಥಾನಕ್ಕೆ ಆದ್ಯತೆಯ ಮೇಲೆ ಗುರುತಿಸುವುದು ಉತ್ತಮ ಎಂದು ವಸಂತ ಕುಷ್ಟಗಿ ಹಲವು ಬಾರಿ ಸಲಹೆ ನೀಡಿದ್ದುಂಟು. ಸಾಹಿತ್ಯ ಪರಿಷತ್ತು ಈ ಜೀವನಾನುಭವಿಯ ಮಾತನ್ನು ಕೂಡ ಗೌರವಿಸಲಿಲ್ಲ.
ಅವತ್ತೇನಾದರೂ ಗೌರವಿಸಿದ್ದಿದ್ದರೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳ ಸರ್ವಾಧ್ಯಕ್ಷರ ಪಟ್ಟಿಯಲ್ಲಿ ಪ್ರೊಫೆಸರ್ ವಸಂತ ಕುಷ್ಟಗಿ ಹಾಗೂ ಪ್ರೊಫೆಸರ್ ಶ. ಶೆಟ್ಟರ್ ಅವರುಗಳ ಹೆಸರು ಚಿರಾಯುವಾಗಿ ಉಳಿಯುತ್ತಿತ್ತು. ಅಂಥ ಗೌರವಗಳು ಸಿಕ್ಕಿದ್ದಿದ್ದರೆ ಶ. ಶೆಟ್ಟರ್ ಹಾಗೂ ವಸಂತ ಕುಷ್ಟಗಿ ಸಂತಸದಲ್ಲಿ ಇನ್ನಷ್ಟು ಕಾಲ ಬದುಕುಳಿದು ತಮ್ಮ ತಮ್ಮ ಅನುಭವಗಳ ಚಿಂತನೆಗಳನ್ನೊಳಗೊಂಡ ಇನ್ನೊಂದೆರಡು ಉತ್ತಮ ಕೃತಿಗಳನ್ನು ಕನ್ನಡ ಸಾರಸ್ವತ ಲೋಕದ ಪುಸ್ತಕ ಭಂಡಾರಕ್ಕೆ ಒದಗಿಸಿಕೊಡುತ್ತಿದ್ದರೇನೋ ಎಂಬುದು ವಸಂತ ಕುಷ್ಟಗಿ ಮತ್ತು ಶೆಟ್ಟರ್ ಅವರ ಸಾಹಿತ್ಯಾಭ್ಯಾಸಿಗಳ ಮನದ ಮಾತು. ಪ್ರೇಕ್ಷಕರೇ, ಇಲ್ಲಿ ಒಂದು ಸಮಾಧಾನದ ಸಂಗತಿ ಎಂದರೆ 85ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸ್ಥಾನದಿಂದ ಪ್ರೊಫೆಸರ್ ವಸಂತ ಕುಷ್ಟಗಿ ವಂಚಿತರಾಗಿದ್ದರೂ ಅವರ ಲೇಖನಿಗೆ ಮಹೇಶ್ ಜೋಶಿಯವರ ಸಾರಥ್ಯದಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ತು ಮಾನ್ಯತೆ ಕೊಟ್ಟಿದೆ. ಮಂಡ್ಯದಲ್ಲಿ ನಡೆಯುತ್ತಿರುವ 87ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಿಡುಗಡೆಯಾಗುತ್ತಿರುವ 87 ಕೃತಿಗಳಲ್ಲಿ ಪ್ರೊಫೆಸರ್ ವಸಂತ ಕುಷ್ಟಗಿಯವರ ಮೋಹನ ವಿಠಲರ ಬದುಕು ಬರಹ ಪುಸ್ತಕ ಕೂಡ ಸೇರಿಕೊಂಡಿದೆ. ಸಾಹಿತ್ಯ ಪರಿಷತ್ತಿನ ಈ ತೀರ್ಮಾನ ಕುಷ್ಟಗಿಯವರ ಅಭಿಮಾನಿಗಳಲ್ಲಿ ಹುರುಪು ತಂದಿಟ್ಟಿದೆ. ಸಕ್ಕರೆ ನಾಡಿನಲ್ಲಿ ಬಿಡುಗಡೆಯಾಗುತ್ತಿರುವ ಮೋಹನ ವಿಠಲರ ಬದುಕಿನ ಚಿತ್ರಣದ ತಿಳುವಳಿಕೆ ನೀಡುವ ಈ ಕೃತಿ ವಸಂತ ಕುಷ್ಟಗಿಯವರ ಸಿಹಿ ನೆನಪುಗಳನ್ನು ಅಭಿಮಾನಿಗಳ ನಡುವೆ ತಂದಿಡಲು ಸಾಧ್ಯವಾಗುತ್ತಿದೆ. ಇಲ್ಲಿ ಒಂದನ್ನು ಮಾತ್ರ ಮಹೇಶ್ ಜೋಶಿಯವರ ಕಿವಿಗೆ ಮುಟ್ಟಿಸುವುದು ಮಾಧ್ಯಮವಾಗಿ ನಮ್ಮ ಕರ್ತವ್ಯವಾಗಿದೆ. ಆ ಮಾತು ಏನೆಂದರೆ, ವಸಂತ ಕುಷ್ಟಗಿ ಅವರ ಚಿಂತನೆಯಲ್ಲಿ ಇರುವಂತೆ ಸಾಹಿತ್ಯ ಸೇವೆ ಮಾಡಿದ, ಕನ್ನಡ ನುಡಿಯ ತೇರನ್ನು ಎಳೆದ ಹಿರಿಯರು, 80ರ ಆಸುಪಾಸಿನಲ್ಲಿರುವವರು, ತಮ್ಮ ಬದುಕು ಬರಹಗಳ ಮೂಲಕ ನುಡಿದೇವಿಯ ಸೇವೆ ಮಾಡುತ್ತಿರುವ ಹಿರಿಯರನ್ನು ಸಮ್ಮೇಳನಗಳ ಅಧ್ಯಕ್ಷರ ಸ್ಥಾನಕ್ಕೆ ಸರ್ವಾನುಮತದಿಂದ ಗುರುತಿಸಿ ಗೌರವಿಸುವ ಪರಂಪರೆಯನ್ನು ರೂಢಿಸಿಕೊಳ್ಳಬೇಕಿದೆ. ಆಗ ದಿವ್ಯಾತ್ಮರಾದ ವಸಂತ ಕುಷ್ಟಗಿಯವರ ಚಿಂತನೆಗೆ, ಅವರ ಮನಸ್ಸಿಗೆ ನೆಮ್ಮದಿ ಸಿಗಬಹುದು ಅಂತ ಅನ್ನಿಸುತ್ತದೆ. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ ಬಿಡುಗಡೆಯಾಗುತ್ತಿರುವ BM Shri ಅವರ ಅಶ್ವತ್ಥಾಮನ್, ಪೂತಿ ನರಸಿಂಹಾಚಾರ್ಯರ ಹಳೆಯ ಬೇರು ಹೊಸ ಚಿಗುರು, ಉತ್ತಂಗಿ ಚನ್ನಬಸಪ್ಪನವರ ಚನ್ನಬಸಪ್ಪ ಉತ್ತಂಗಿಯವರು ಸಂಪಾದಿಸಿರುವ ಸರ್ವಜ್ಞನ ವಚನಗಳು, ಡಾಕ್ಟರ್ ಉದಯಶಂಕರ್ ಪುರಾಣಿಕರ ಸೈಬರ್ ಸುರಕ್ಷಿತ ಭಾರತ, ಇದರ ಜೊತೆಗೆ ಪ್ರೊಫೆಸರ್ ವಸಂತ ಕುಷ್ಟಗಿಯವರ ಮೋಹನ ವಿಠಲರ ಬದುಕು ಬರಹ ಮತ್ತು LS ಶೇಷಗಿರಿರಾಯರ ಪುಸ್ತಕ, MM Kalburgi, DVG Nagathihalli Chandrashekhar, Dejagou ಸೇರಿದಂತೆ 87 ಹಿರಿಯ ಹಾಗೂ ಕಿರಿಯ ಲೇಖಕರ ಪುಸ್ತಕಗಳು ಕನ್ನಡ ಸಾರಸ್ವತ ಲೋಕಕ್ಕೆ ಸೇರಿಕೊಳ್ಳುತ್ತಿವೆ. ನಾವು ನೀವೆಲ್ಲರೂ ಮುಂದಿನ ದಿನಗಳಲ್ಲಿ ಈ ಕೃತಿಗಳನ್ನು ಓದಿ ಅವುಗಳಲ್ಲಿರುವ ವಿಚಾರಗಳನ್ನು ಅರಿಯುವಂತೆ ಸಾಹಿತ್ಯ ಪರಿಷತ್ತು ನಮಗೆಲ್ಲ ಅವಕಾಶ ತಂದುಕೊಟ್ಟಿದೆ. ಎಲ್ಲಾದರೂ ಇರೋಣ, ಎಂತಾದರೂ ಇರೋಣ, ಎಂದೆಂದಿಗೂ ನಾವು ನೀವೆಲ್ಲ ಕನ್ನಡಿಗರಾಗಿರೋಣ. ಮಂಡ್ಯದ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಕನ್ನಡ ನುಡಿ ನೆಲಜಲಗಳ ರಕ್ಷಣೆಯ ಚರ್ಚೆಯ ವೇದಿಕೆಯಾಗಿ ಅಲ್ಲಿ ತೆಗೆದುಕೊಳ್ಳುವ ಎಲ್ಲ ನಿರ್ಣಯಗಳು ಮುಂದಿನ ಸಾಹಿತ್ಯ ಸಮ್ಮೇಳನದ ಸಮಯದ ಒಳಗಾಗಿ ಅನುಷ್ಠಾನವಾಗುವ ಕ್ರಮ ಆಗಬೇಕು ಎಂಬುದು ಸಮಸ್ತ ಕನ್ನಡಿಗರ ಆಶಯವಾಗಿದೆ.
ಹಾರೈಕೆ.
ಎದೆಯ ಬಾಂದಳದಲ್ಲಿ ಬಿದಿಗೆ ಚಂದ್ರಮ ಮೂಡಿ ಸೊಗದ ಸೊದೆ ಎಲ್ಲೆಡೆಯೂ ಚಿಮ್ಮುತ್ತಿರಲಿ. ಭಾರತಾಂಬೆಯ ಕರುಳ ಕುಡಿಕುಡಿಗಳೆಲ್ಲರಲ್ಲಿ ಕಾರುಣ್ಯದ ಬೆಳಕು ಮೂಡಿ ಬರಲಿ. ಬರಿದು ಬರಿದಾಗಿರುವ ಮನದ ಮರುಭೂಮಿಯಲ್ಲಿ, ಬರಿದು ಬರಿದಾಗಿರುವ ಮನದ ಮರುಭೂಮಿಯಲ್ಲಿ ಪ್ರೀತಿ ಓಯಾಸಿಸ್ಸು ತಾಪುಟಿಯಲಿ. ಆ ನೀರಿನೆಲೆಯಿಂದ ಬರಡು ನೆಲದೊಳಗೆಲ್ಲ ಹಚ್ಚ ಹಸುರಿನ ಪಚ್ಚೆ ಮೊಳೆದೋರಲಿ. ಮಣ್ಣ ಕಣ ಕಣದಲ್ಲೂ ತಂಪು ತಣಿವುಗಳಿರಲಿ. ಒಲವಿನೊರತೆಯು ಎಂದೂ ಬತ್ತದಿರಲಿ. ಕಸವು ರಸವಾಗಿ ಬಾಳು ನಂದನವಾಗಿ ಸೋದರತೆ ಹೊಳೆಯಾಗಿ ಹರಿದು ಬರಲಿ, ಸೋದರತೆ ಹೊಳೆಯಾಗಿ ಹರಿದು ಬರಲಿ.
Bureau report, Vishwaplus TV.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.